ಬೆಳಿಗ್ಗೆ ಬೆಳಿಗ್ಗೆನೆ ಮನೆಯ ಹೆಂಗಸರೆಲ್ಲ ಗುಂಪು ಮಾಡಿಕೊಂಡು ಓಡಿ ಬರ್ತಾ ಇದ್ದಾರೆ. ಅವರನ್ನ ನಿಲ್ಲಿಸಿ ಯಾಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರೆ, ಮೋದಿ 5000 ರೂಪಾಯಿ ಹಾಕ್ತಾರೆ, ನೀವು ಬೇಗ ಬನ್ನಿ ಅಂತಿದ್ದಾರೆ. ಹಾಗಾದ್ರೆ ಸುದ್ದಿ ಏನು? ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ? ನಿಜವಾಗ್ಲೂ ಸೋಷಿಯಲ್ ಮೀಡಿಯಾದಿಂದ ಏನೆಲ್ಲ ಅನಾಹುತ ಆಗುತ್ತೆ ಅಂತ ನೋಡಿ. ಈ ವಿಡಿಯೋವನ್ನ ಜಾಸ್ತಿ ಲೈಕ್ ಮಾಡಿ, ಇದರಿಂದ ಹೆಚ್ಚಿನ ಜನರಿಗೆ ಈ ಮಾಹಿತಿ ಮುಟ್ಟುತ್ತೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಹೆಂಗಸರಿದ್ರೆ ಸ್ವಲ್ಪ ಅವರಿಗೆ ಈ ಮಾಹಿತಿಯನ್ನ ತಿಳಿಸಿ ಹೇಳಿ. ಗ್ಯಾಸ್ ಸಿಲಿಂಡರ್ಗೆ ಕೆವೈಸಿ ಮಾಡಿಸಿದ್ರೆ 5000 ರೂಪಾಯಿ ಮೋದಿಯವರು ಕೊಡ್ತಾರೆ ಅಂತ ಎಲ್ಲ ಕಡೆ ಸುಳ್ಳು ಸುದ್ದಿ ಹಬ್ಬಿದೆ. ಆದ್ರೆ ಕೆವೈಸಿ ಮಾಡುವ ಉದ್ದೇಶನೇ ಬೇರೆ, ಜನರು ತಿಳ್ಕೊಂಡಿದ್ದೇ ಬೇರೆ ಆಗಿದೆ. ಉಜ್ವಲ್ ಗ್ಯಾಸ್ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಪಡೆದುಕೊಂಡವರಿಗೆ ಮೊದಲು ಉಚಿತ ಗ್ಯಾಸ್ ಸಿಗುತ್ತೆ, ಜೊತೆಗೆ ಸಬ್ಸಿಡಿ ಕೂಡ ಸಿಗುತ್ತೆ. ಆದ್ರೆ ಜನ ಏನ್ ಮಾಡಿದ್ರು ಅಂದ್ರೆ, ತಮ್ಮ ಬಳಿ ಗ್ಯಾಸ್ ಸಿಲಿಂಡರ್ ಇದ್ರೂ ಕೂಡ ಕುಟುಂಬದ ಬೇರೆ ಸದಸ್ಯರ ಹೆಸರಿನಲ್ಲಿ ಉಜ್ವಲ್ ಗ್ಯಾಸ್ ಪಡೆದುಕೊಂಡಿದ್ದಾರೆ. ಈಗಾಗಲೇ ಒಂದು ರೇಷನ್ ಕಾರ್ಡಿನಲ್ಲಿ ಗ್ಯಾಸ್ ಸಿಲಿಂಡರ್ ಇದ್ರೆ ಮತ್ತೆ ಉಜ್ವಲ್ ಗ್ಯಾಸ್ ಸಿಲಿಂಡರ್ ಸಿಗಲ್ಲ. ಆದ್ರೆ ನಮ್ಮ ಜನ ಹೇಗೋ ಗೋಲ್ಮಾಲ್ ಮಾಡಿ ಒಂದೇ ರೇಷನ್ ಕಾರ್ಡಿನಲ್ಲಿ ಎರಡೆರಡು ಕನೆಕ್ಷನ್ ಪಡೆದುಕೊಂಡಿದ್ದಾರೆ. ಇದರಿಂದ ಬಡವರಿಗೆ ಸಿಗಬೇಕಾದ ಸಬ್ಸಿಡಿ ಹಣ ಶ್ರೀಮಂತರ ಪಾಲಾಗುತ್ತಿತ್ತು. ಈಗ ಈ ಗೋಲ್ಮಾಲ್ ಅನ್ನ ತಡೆಯಲು ಸರ್ಕಾರ ಕೆವೈಸಿ ಪ್ಲಾನ್ ಮಾಡಿದೆ. ಈಗ ಕೆವೈಸಿ ಮಾಡಿಸಿಕೊಂಡ್ರೆ ಯಾವುದೇ ರೀತಿಯ 5000 ರೂಪಾಯಿ ಸಿಗಲ್ಲ, ಅದು ಸುಳ್ಳು ಸುದ್ದಿ. ಆದ್ರೆ ಗೋಲ್ಮಾಲ್ ಮಾಡಿ ಸಬ್ಸಿಡಿ ಹಣ ಪಡೆಯುತ್ತಿರುವವರು ಈ ಕೆವೈಸಿ ಇಂದ ಸಿಕ್ಕಿ ಬೀಳಲಿದ್ದಾರೆ. ದಯವಿಟ್ಟು ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಡಿಸೆಂಬರ್ ನಂತರವೂ ಕೂಡ ನೀವು ಆರಾಮವಾಗಿ ಕೆವೈಸಿ ಮಾಡಲು ಅವಕಾಶ ನೀಡಲಾಗುತ್ತೆ. ಗ್ಯಾಸ್ ಸಿಲಿಂಡರ್ ಕೆವೈಸಿ ಮಾಡಿಸಿದ್ರೆ ನಿಮಗೆ ಯಾವುದೇ ರೀತಿಯ ಹಣ ಸಿಗಲ್ಲ. ಈ ಮಾಹಿತಿಯನ್ನ ಎಲ್ಲರಿಗೂ ಈಗಲೇ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.